Hello everyone, welcome to MGC School Hub YouTube channel. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ ಈ ಚಾನೆಲ್ನ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಕೆಲವು ಕಮೆಂಟ್ಸ್ಗಳಿಗೆ ಸಂಬಂಧಪಟ್ಟಂತೆ, ಕರ್ನಾಟಕ TETಗೆ ಸಂಬಂಧಪಟ್ಟಂತೆ ಪ್ಯಾಸೇಜನ್ನು ಈಸಿಯಾಗಿ ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕಮೆಂಟ್ ಬಂದಿತ್ತು. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು, ಯಾಕೆ ಅಂತಂದರೆ ಕರ್ನಾಟಕ TETಯಲ್ಲಿ ಬರುವಂಥದ್ದು, GPSTR, HSTR ಪ್ರತಿಯೊಂದರಲ್ಲೂ ಕೇಳುವಂಥ ಒಂದು ಟಾಪಿಕ್ಕು ಏನಪ್ಪ ಅಂತಂದರೆ, ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ, ಅದಕ್ಕೆ ಸಂಬಂಧಪಟ್ಟಂತೆ ಕ್ವೆಶನ್ಸ್ಗಳನ್ನು ಕೇಳಿರ್ತಾರೆ. ಸೊ ನಾವು ಏನು ಮಾಡಬೇಕಾಗತ್ತೆ, ಆ ಪ್ಯಾಸೇಜನ್ನು ಓದ್ಕೊಂಡು ಆನ್ಸರ್ ಮಾಡಬೇಕಾಗತ್ತೆ. ಈಸಿಯಾಗಿ ಯಾವ ರೀತಿಯಾಗಿ ಮಾಡಬೇಕು? ಇಲ್ಲಿ ಪ್ಯಾಸೇಜ್ ಏನಿರುತ್ತೆ, ಫಾರ್ ಎಕ್ಸಾಂಪಲ್ TETಗೆ ನೋಡೋದಾದರೆ ಭಾಳಷ್ಟು ಲೆಂದಿ ಪ್ಯಾಸೇಜ್ಗಳನ್ನು ಕೊಟ್ಟಿರ್ತಾರೆ. ಪ್ಯಾಸೇಜ್ಗಳನ್ನು ಕೊಟ್ಟಿರುವಾಗ ಏನಾಗತ್ತೆ, ಟೈಮಲ್ಲಿ ಭಾಳಷ್ಟು ಬೇಕಾಗತ್ತೆ. ಯಾಕಂತಂದರೆ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಆಮೇಲೆ ಆನ್ಸರ್ ಮಾಡಬೇಕಾಗತ್ತೆ. ಸೊ ಈಸಿಯಾಗಿ ಯಾವ ರೀತಿಯಾಗಿ ನಾವು ಅವುಗಳಿಗೆ ಆನ್ಸರನ್ನು ಮಾಡಬೇಕು, ಯಾವ ರೀತಿಯಾಗಿ ಮಾರ್ಕ್ಸ್ಗಳನ್ನ ತೆಗೆದುಕೊಳ್ಬೇಕು, ಯಾವುದೇ ಒಂದು ಮಾರ್ಕ್ಸ್ ಕೂಡ ಡಿಡಕ್ಟ್ ಮಾಡದೇ ಇರೋ ರೀತಿ ನಾವು ಯಾವ ರೀತಿಯಾಗಿ ಮಾರ್ಕ್ಸ್ ಆನ್ಸರನ್ನು ಬರಿಬೇಕು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಫಸ್ಟಿಗೆ ನಾವೇನು ಮಾಡಬೇಕು, ಒಂದು ಪ್ಯಾಸೇಜನ್ನು ಆನ್ಸರ್ ಮಾಡ್ತಾಯಿದ್ವಿ, ಪ್ಯಾಸೇಜ್ ಕೇಳಿರುವಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡ್ತಾಯಿದ್ದೀವಿ ಅಂತ ಅಂದಾಗ ಫಸ್ಟ್ ಏನು ಮಾಡಬೇಕು, ಫಸ್ಟಿಗೆ ನಾವು ಪ್ಯಾಸೇಜನ್ನು ಓದಬಾರ್ದು. ಸೊ ಏನು ಮಾಡ್ಬೇಕಂತಂದ್ರೆ ಪ್ಯಾಸೇಜ್ಗಿಂತ ಮುಂಚೆ ಕ್ವೆಶನ್ಸ್ಗಳನ್ನು ಓದಬೇಕು. ಕ್ವಶನ್ ಓದಿ ಆಮೇಲೆ ಪ್ಯಾಸೇಜನ್ನು ಓದಬೇಕು. ಕ್ವಶನ್ ಓದೋದ್ರಿಂದ ಫಸ್ಟ್ ಕ್ವಶನ್ ಓದಿ ಆಮೇಲೆ ಪ್ಯಾಸೇಜ್ ಓದಬೇಕು. ಫಸ್ಟ್ ಕ್ವಶನ್ ಓದಿದಾಗ ಏನಾಗುತ್ತೆ, ಯಾವ ಕ್ವಶನ್ ಕೇಳಿದಾರ, ಯಾವುದ್ರ ಬಗ್ಗೆ ಕೇಳಿದಾರ ಅನ್ನುವಂಥದ್ದು ನಿಮ್ಮ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಫಸ್ಟ್ ಕ್ವಶನ್ ಓದಿ ಆಮೇಲೆ ನೀವು ಪ್ಯಾಸೇಜನ್ನು ಓದೋದ್ರಿಂದ ಪ್ಯಾಸೇಜ್ ಓದ್ತಾ ಓದ್ತಾ ಏನು ಮಾಡಿರಿ, ನೀವು ಓದಿರುವಂಥ ಯಾವ ಈಗ ಫಸ್ಟ್ ಕ್ವಶನ್ ಓದಿದಾಗ ನಿಮ್ಗೆ ನೆನಪಿರತ್ತೆ, ಒಂದೊಂದು ವರ್ಡ್ಸ್ ನೆನಪಿರತ್ತೆ. ಆ ವರ್ಡ್ಸ್ಗೆ ಅಂಡರ್ಲೈನ್ ಮಾಡ್ತಾ ಪ್ಯಾಸೇಜನ್ನು ಓದ್ತಾ ಹೋಗಿ ಆಮೇಲೆ ಒಂದು ಸಲ ಕ್ವಶನ್ ಓದಿ ಆನ್ಸರ್ ನೋಡಿದ್ರೆ ಆಟೋಮೆಟಿಕಲಿ ನೀವು ಎಲ್ಲಿ ಅಂಡರ್ಲೈನ್ ಮಾಡಿರ್ತೀರಲ್ಲ ಅದೇ ಆನ್ಸರ್ ಬರುವಂಥ ಚಾನ್ಸಸ್ ಭಾಳಷ್ಟು ಇರುತ್ತೆ. ಸೊ ಹಾಗಾಗಿ ನಾವು ಏನು ಮಾಡಬೇಕು, ಫಸ್ಟಿಗೆ ನಾವೇನು ಮಾಡಬೇಕು, ಕ್ವಶನ್ಸ್ಗಳನ್ನ ಓದಬೇಕು. ಇಲ್ಲಿ ನೋಡಿ, ಆನ್ಸರ್ the following questions ಅಂತ ಕೇಳಿದ್ದಾರೆ. ಕೆಳಗೆ ಕೊಟ್ಟಿರುವಂಥ ಕ್ವಶನ್ಸ್ಗಳಿಗೆ ಆನ್ಸರ್ ಮಾಡಿರಿ ಅಂತ. ಇದು ಒಂದು ಮಾಡೆಲ್ ಆಗಿರುತ್ತೆ ಪ್ಯಾಸೇಜ್. ನೋಡ್ರಿ, ಏನಂತಂದ್ರೆ first one, was the poor man living happily ಅಂತಂದರೆ ಪುವರ್ ಮ್ಯಾನ್ ನಿಜವಾಗ್ಲೂ ಹ್ಯಾಪಿಯಾಗಿದ್ದಾನ ಅನ್ನುವಂಥದ್ದು ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. Next, how are the neighbours of the poor man, neighbours ಬಗ್ಗೆ ಕೇಳಿದ್ದಾರೆ ಪುವರ್ ಮ್ಯಾನ್ ಬಗ್ಗೆ. Why was the poor man happy when he return home, ಯಾಕವ ಹ್ಯಾಪಿಯಾಗಿದ್ದ poor man ವಾಪಸ್ ಬಂದ ಕೂಡಲೇ ಅನ್ನುವಂಥದ್ದು. Next, what made the poor man sad, ಯಾಕೆ ಅವ ಪುವರ್ ಮ್ಯಾನ್ ಸ್ಯಾಡ್ ಆಗಿದ್ದ ಅನ್ನುವಂಥದ್ದು. ಇವು ಕ್ವಶನ್ಸ್ ಏನಾಗುತ್ತೆ, ಫಸ್ಟ್ ಕ್ವಶನ್ಸ್ ಓದಿ, ಕ್ವಶನ್ಸ್ ಓದಿದಾಗ ಏನಾಗುತ್ತೆ, ಯಾರ ಬಗ್ಗೆ ಅಂತಂದರೆ ಯಾವುದ್ರ ಬಗ್ಗೆ ಕೇಳಕತ್ತಾರ, ಪುವರ್ ಮ್ಯಾನ್ ಜಾಸ್ತಿ ಬಂದಿರುವಂಥ ವರ್ಡ್ ನಿಮ್ಮ ಮೈಂಡಲ್ಲಿ ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಸೊ ನೀವೀಗ ಏನು ಮಾಡಬೇಕು, ಪ್ಯಾಸೇಜನ್ನು ಓದಬೇಕು. ಪ್ಯಾಸೇಜ್ ಓದ್ತಾ ಓದ್ತಾ ಏನು ಮಾಡಿ, ಕ್ವಶನಲ್ಲಿ ಬಂದಿರುವಂಥ ವರ್ಡ್ಸ್ಗಳಿಗೆ ಯಾವುದೋ ವರ್ಡ್ಸ್ ಬಂದಿರತ್ತಲ್ಲ, ನೆನಪಿರತ್ತಲ್ಲ, ಅದಕ್ಕೆ ಒಂದು ಅಂಡರ್ಲೈನ್ ಮಾಡ್ತಾ ಹೋಗಿ.
ಈಗ ಪ್ಯಾಸೇಜನ್ನು ನೋಡೋಣ. Once there lived a poor man who lived happily with his family. All day he used to sing and work cheerfully. His rich neighbours used to be busy and anxious about their riches and were never happy. One day a wealthy man felt jealous of the poor man. So, to spoil his happiness, the wealthy man threw a bag of money into his room. When the poor man came home, he saw the bag of money and felt very happy. Soon he began to feel that he might be accused of robbing it, and the poor man lost his happiness soon. After a few days, the rich man asked the poor man about his worry and sadness. At first he did not dare to speak, but when the rich man revealed that he had placed the money in his room, he begged the rich man to take back his money so that he could be happy again. ಇದು ಒಂದು ಪ್ಯಾಸೇಜ್. ಈ ಪ್ಯಾಸೇಜನ್ನು ಓದ್ತಾ ಇರಬೇಕಾದ್ರೆ ನೀವು ಯಾವೆಲ್ಲ ವರ್ಡ್ಸ್ಗಳನ್ನ ನೀವು ಮಾರ್ಕ್ ಮಾಡಬೇಕು. ಯಾಕಂತಂದರೆ ಫಸ್ಟಿಗೆ ಕ್ವೆಶನ್ಸ್ ಓದಿರ್ತೀರಿ. ಸೊ ಎಲ್ಲೆಲ್ಲಿ ಪುವರ್ ಮ್ಯಾನ್ ಬರುತ್ತೆ, ಎಲ್ಲೆಲ್ಲಿ ಹ್ಯಾಪಿ ಅನ್ನುವಂಥದ್ದು ಬರುತ್ತೆ, ಎಲ್ಲಿ ನೇಬರ್ಸ್ ಅನ್ನುವಂಥದ್ದು ಬರುತ್ತೆ. ಈ ರೀತಿಯಾಗಿ ನೀವು ಮಾರ್ಕ್ ಮಾಡಿದಾಗ ಈಸಿಯಾಗಿ ನೀವೇನು ಮಾಡ್ಬೋದು, ಕ್ವೆಶನ್ಸ್ಗೆ ಆನ್ಸರನ್ನು ಬರಿಬೋದು. ನೋಡಿರಿ, was the poor man living happily ಅನ್ನುವಂಥದ್ದು. ಯಾಕೆಂದರೆ ಸ್ಟಾರ್ಟಿಂಗ್ ಏನು ಮಾಡ್ತಿರ್ತಾನೆ, ಹ್ಯಾಪಿಯಾಗಿರ್ತಾನೆ. Yes, the poor man living happily. ಇದು yes or no type of question ಇದೆ ನೋಡಿರಿ. Next, how were the neighbours of the poor man? ಅವನ ನೇಬರ್ಸ್ ಯಾವ ರೀತಿಯಾಗಿದ್ದರು? The neighbours of the poor man were busy and anxious about the riches, they were never happy ಅನ್ನುವಂಥದ್ದು. Next, why was the poor man happy when he return home? ಯಾವಾಗ ಯಾಕೆ ಅವ ಪುವರ್ ಮ್ಯಾನ ಹ್ಯಾಪಿ ಆಗಿದ್ದ ವಾಪಸ್ ಮನೆಗೆ ಬರಬೇಕಾದ್ರೆ ಅನ್ನುವಂಥದ್ದು. ಆಗ ಏನು ಹೇಳ್ತೀರಿ? When he return home he got a bag full of money, last ಪ್ಯಾರಾಗ್ರಾಫಲ್ಲಿ ಇರುವಂಥದ್ದು. What made the poor man sad? ಅವನು ಯಾಕೆ ಸ್ಯಾಡ್ ಆಗಿದ್ದ? The feel of the accuse of robbing made the poor man sad. ಈ ರೀತಿಯಾಗಿ ಏನು ಮಾಡಬೇಕು ನೀವು ಪ್ಯಾಸೇಜನ್ನು ಬರಿಬೇಕಾದ್ರೆ ಪ್ಯಾಸೇಜ್ ಮೇಲಿನ ಕ್ವೆಶನ್ಸ್ಗಳನ್ನು ನೀವು ಆನ್ಸರ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಫಸ್ಟ್ ಕ್ವೆಶನ್ಸ್ಗಳನ್ನು ನೋಡಿ, ಆಮೇಲೆ ಏನು ಮಾಡಿ ಪ್ಯಾಸೇಜನ್ನು ಓದಿ. ಆಮೇಲೆ ಇನ್ನೊಂದು ಈ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಪ್ರಶ್ನೆಗಳ ಕೇಳ್ತಾರ ಅನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಫಸ್ಟ್ ಏನು ಮಾಡ್ತಾರೆ ಅಂತಂದ್ರೆ 5 ಕ್ವೆಶನ್ಸ್ ಇದ್ದಾಗ 4 ಕ್ವೆಶನ್ಸ್ ಏನಿರ್ತಾವ ಅಂತಂದ್ರೆ 4 ಅಥವಾ 3 ಕ್ವೆಶನ್ಸ್ ಏನಿರುತ್ತೆ ರಿಲೇಟೆಡ್ ಏನಂತಂದರೆ ಪ್ಯಾಸೇಜ್ ಒಳಗಿಂದನೇ ಇರುತ್ತೆ. ಇನ್ನು 1 ಆರ್ 2 ಕ್ವೆಶನ್ಸ್ ಏನಿರುತ್ತೆ, ಒಂದು ಆ ಪ್ಯಾಸೇಜ್ಗೆ ಒಂದು ಟೈಟಲನ್ನು ಕೊಡಿ ಅಂತ ಕೇಳ್ಬೋದು, ಅಥವಾ ಆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಗ್ರಾಮರ್ ಪಾರ್ಟ್ ಮೇಲೆ ಕ್ವೆಶನ್ಸ್ ಬರುವಂತಹ ಚಾನ್ಸಸ್ ಇರುತ್ತೆ. ಇನ್ನೊಂದು ಎಕ್ಸಾಂಪಲ್ಸ್ ನೋಡೋದಾದ್ರೆ ಆಲ್ರೆಡಿ ಬಂದಿರುವಂಥದ್ದು. Every evening the animals of Tapovana used to sit under the banyan tree. ಈ ಪ್ಯಾಸೇಜನ್ನು ಓದೋಕ್ಕಿಂತ ಮುಂಚೆ ಕ್ವಶನ್ಸ್ ಏನಿದೆ ನೋಡ್ರಿ. 26. The invitation to run race come to from the option ಕೊಟ್ಟಿದ್ದಾರೆ, ರ್ಯಾಬಿಟ್, ಬಿಯರ್, ರ್ಯಾಟ್, ಕಾಕ್ ಅನ್ನುವಂಥದ್ದು. ಅಂತಂದರೆ ಈ ಕ್ವಶನನ್ನು ಓದೋದ್ರಿಂದ ನಿಮ್ಗೆ ಏನು ಅನ್ಸುತ್ತೆ? ಇಲ್ಲಿ ಏನದ ಎನಿಮಲ್ಸ್ ಬಗ್ಗೆ ಅದ ಅನ್ನುವಂಥದ್ದು ಕನ್ಫರ್ಮೇಷನ್ ಆಗತ್ತೆ. Next, everyone laughed at Chuchu because he ಅಂತಂದರೆ ಚೂಚು ಬಗ್ಗೆ ಅಂದರೆ ಏನು ಎನಿಮಲ್ಸ್ ಬಗ್ಗೆ ಇದೆ ಅನ್ನುವಂಥದ್ದು, ಚೂಚು ಅನ್ನುವಂಥದ್ದು ಕ್ವಶನಲ್ಲಿ ಇದೆ ಅನ್ನುವಂಥದ್ದು ನಿಮ್ಮ ಮೈಂಡಿಗೆ ಬಂದಿರತ್ತೆ. Next, Chuchu won the race because Chuchu ಬಗ್ಗೆ ಕೇಳ್ತಾ ಇದ್ದಾರೆ ಕ್ವಶನ್ ಅನ್ನುವಂಥದ್ದು. Next, the race between rabbit and the rat was to rabbit ಮತ್ತು ರ್ಯಾಟ್ ನಡುವಿನ ಒಂದು ಏನದ ಒಂದು ಕನ್ವರ್ಸೇಷನ್ ಅದ ಅಥವಾ ಒಂದು ರೇಸ್ ಅದ ಅನ್ನುವಂಥದ್ದು. Select the right word. ಇಲ್ಲಿ ನೋಡಿ ಗ್ರಾಮರ್ ಏನು ಕೇಳಿದ್ದಾರೆ, select the right word, potter, wheel, carpenter ಅನ್ನುವಂಥದ್ದು ಏನಿದೆ ಅಂತಂದರೆ ಈ ರೀತಿ ಕ್ವಶನ್ಸ್ ಯಾಕೆ ಕೇಳಿದ್ದಾರೆ ಅಂತಂದ್ರೆ ಇಲ್ಲಿ ನೋಡ್ರಿ, select the right word, wheel, potter ಕೊಟ್ಟಾರ, ವೀಲ್ ಕೊಟ್ಟಾರ, ಕಾರ್ಪೆಂಟರ್ಗೆ ಏನಾಗತ್ತೆ ಅನ್ನುವಂಥದ್ದು. ಸೊ ಈ ರೀತಿ ಏನು ಮಾಡ್ತಾರೆ ಅಂತಂದ್ರೆ ಫಸ್ಟಿಗೆ ಒಂದು 4 ಕ್ವಶನ್ಸ್ ಏನಾಗಿರ್ತಾವ ನಿಮಗೆ ಆ ಟಾಪಿಕ್ಗೆ ಸಂಬಂಧಪಟ್ಟಂತಹ ಕ್ವಶನ್ಸ್ ಇರ್ತಾವ. ನೆಕ್ಸ್ಟ್ 1 ಆರ್ 2 ಕ್ವಶನ್ಸ್ ಏನಿರುತ್ತೆ ಅದರ ಮುಖ್ಯ ಸಂಬಂಧಪಟ್ಟಂತೆ ಗ್ರಾಮರ್ ಪಾರ್ಟ್ ಮೇಲೆ ಒಂದು ಕ್ವಶನ್ ಬಂದಿರುವಂಥದ್ದು. ಒಂದು ಆ ಇಡೀ ಒಂದು ಕೊಟ್ಟಿರುವಂಥ ಪ್ಯಾಸೇಜ್ಗೆ ಒಂದು ಟೈಟಲನ್ನು ಕೊಡಿ ಅಥವಾ ಒಂದು ಸಬ್ ಟೈಟಲನ್ನು ಕೊಡಿ ಅಂತ ಕೇಳ್ತಾರೆ, ಅಥವಾ ಆ ಟಾಪಿಕ್ಗೆ ಬಂದಿರುವಂತಹ ಒಂದು ಏನು ಕೇಳ್ಬೋದು, ಅಪೋಸಿಟ್ ವರ್ಡನ್ನು ಕೇಳ್ಬೋದು, ಸಿನಾನಿಮ್ ಕೇಳ್ಬೋದು, ಅಥವಾ ಆ್ಯಂಟೋನಿಮ್ಗಳನ್ನು, ಅಥವಾ ಏನು ಹೋಮೋಫೋನ್ ಕೇಳ್ಬೋದು, ಅಥವಾ ಅದರಲ್ಲಿ ಅಡ್ಜೆಕ್ಟಿವ್ ಯಾವುದು ಅನ್ನುವಂಥದ್ದು, ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ grammar, simple simple grammar questions ಒಂದು ಕ್ವಶನ್ ಬಂದಿರುತ್ತೆ. ಸೊ ಏನು ಮಾಡಿ ನೀವು ಪ್ಯಾಸೇಜನ್ನು ಬಿಡಿಸುವಂಥ ಸಂದರ್ಭದೊಳಗೆ ಫಸ್ಟಿಗೆ ಕ್ವಶನನ್ನು ಓದಿ, ಕ್ವಶನ್ ಓದಿ, ಆ ಪ್ಯಾಸೇಜನ್ನು ಓದಿ, ಆ ಪ್ಯಾಸೇಜನ್ನು ಫಸ್ಟ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಾಗ ಏನಾಗತ್ತೆ, ಆನ್ಸರ್ ಬರತ್ತೆ. ಇಲ್ಲಪ್ಪ ನಮ್ಗೆ ಏನೂ ಅರ್ಥ ಆಗಕತ್ತಿಲ್ಲ ಅಂತಂದರೂ ಕೂಡ ಒಟ್ಟೆ ಏನು ಲಾಸ್ಟ್ ಮೊಮೆಂಟಿಗೆ ನಮಗೆ ಯಾವುದು ಆ ಪ್ಯಾಸೇಜಲ್ಲಿ ನನಗೇನೂ ಅರ್ಥ ಆಗ್ತಿಲ್ಲ ಅಂತ ಅಂದ ಸಂದರ್ಭದೊಳಗೂ ಕೂಡ ಏನು ಮಾಡಬೇಕು ಅಂತಂದರೆ ಮಾರ್ಕ್ಸನ್ನು ಸ್ವಲ್ಪನಾದರೂ ಮಾರ್ಕ್ಸ್ ತೊಗೋಬೇಕು ಅನ್ನುವಂಥವ್ರು ಎಲ್ಲಿ ಆ ವರ್ಡ್ ಬಂದಿರತ್ತಲ್ಲ, ಕ್ವಶನಲ್ಲಿ ಯಾವ ವರ್ಡ್ ಬಂದಿರತ್ತಲ್ಲ ಅದಕ್ಕೆ ಸಂಬಂಧ ಆ ವರ್ಡನ್ನು ಏನು ಮಾಡಿ ಪ್ಯಾಸೇಜಲ್ಲಿ ಹುಡುಕಿ ಅದಕ್ಕೆ ಸಂಬಂಧಪಟ್ಟಂತೆ ಅದರ ಹಿಂದೆ ಮುಂದೆ ಏನಿರುತ್ತೆ ಫಸ್ಟ್ ಅದಕ್ಕಿಂತ ಮುಂಚೆ ಒಂದು ಸೆಂಟೆನ್ಸ್ ಅಥವಾ ಅದರ ನೆಕ್ಸ್ಟ್ ಸೆಂಟೆನ್ಸ್ ಏನಾಗಿರುತ್ತೆ, ನಿಮ್ಗೆ ಒಟ್ಟೆ ಆನ್ಸರ್ ಗೊತ್ತಿಲ್ಲ ಅಂದಂಗೆ ಆ ವರ್ಡ್ ಸಂಬಂಧಪಟ್ಟಂತೆ ಆ ವರ್ಡ್ ಹಿಂದೆ ಅಥವಾ ಮುಂದೆ ಬಂದಿರುವಂತಹ ಒಂದು ಸೆಂಟೆನ್ಸನ್ನು ಏನು ಮಾಡಿ ಬರೆದು ಬಿಟ್ಬಿಡಿ ಲಾಸ್ಟ್ ಮೊಮೆಂಟಲ್ಲಿ. ಅಥವಾ ನಮಗೆ ಏನೂ ಆನ್ಸರ್ ಗೊತ್ತಿಲ್ಲ, ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಏನೂ ಅರ್ಥ ಆಗಕತ್ತಿಲ್ಲ, ಏನೂ ಗೊತ್ತಾಗಕತ್ತಿಲ್ಲ ಅಂತ ಲಾಸ್ಟ್ ಮೊಮೆಂಟ್ ಒಳಗೆ ಯಾವಾಗ ಅನ್ಸತ್ತಲ್ಲ ಆಗ ಏನು ಮಾಡಿ ಆ ಕೊಟ್ಟಿರುವಂಥ ಪ್ರಶ್ನೆಯಲ್ಲಿ ಬಂದಿರುವಂಥ ಒಂದು ಇಂಪಾರ್ಟೆಂಟ್ ವರ್ಡ್ ಇರತ್ತಲ್ಲ ಆ ವರ್ಡ್ಗೆ ಸಂಬಂಧಪಟ್ಟಂತೆ ಆ ವರ್ಡ್ ಏನಾದರೂ ಪ್ಯಾಸೇಜಲ್ಲಿ ಬಂದಿರ್ತದೆ ಅದಕ್ಕೆ ಆ ಸೆಂಟೆನ್ಸನ್ನು ಏನು ಮಾಡಿ ಅಲ್ಲಿ ಬರೆದು ಬಿಡಿ. ನಿಮಗೆ ಸೆಂಟೆನ್ಸ್ ಮಾಡ್ಲಿಕ್ಕೆ ಬರದೇ ಇದ್ದಾಗಲೂ ಕೂಡ ಈ ರೀತಿಯಾಗಿ ನಾವೇನು ಮಾಡ್ಬೋದು, ಯಾವುದೇ ಕಾರಣಕ್ಕೂ ಪ್ಯಾಸೇಜ್ ಮೇಲಿನ ಪ್ರಶ್ನೆಗಳನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನು ಬರೆಯುವಾಗ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಕಟ್ ಆಗದೇ ಇರೋ ರೀತಿಯಲ್ಲಿ ನಾವು ಇದನ್ನು ಬರಿಬೇಕು, ಆನ್ಸರ್ ಬರಿಬೇಕು. So thank you for watching, thank you all, keep watching ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇದೇ ರೀತಿ ಯಾವುದಾದ್ರೂ ವಿಡಿಯೋಸ್ಗಳು ಬೇಕಿದ್ದಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you all.